ಮಾ ಬ್ಯಾಡ ಅಂದ್ರೆ ಅಲ್ಲಿ ಫೆವಿಕಾಲ್ ಹಚ್ಚಿ ಒಳ್ಳೆ ಅಲ್ಲೇ ಹೋಗು.
ಅಲ್ಲೇ ಇಟ್ಬಿಡ್ತೀನಿ.
ಅಲ್ಲೇ ಇಡು.
ನೋಡ್ರಿ ಅತ್ತ ಕೇಳ್ರಿ. ಅಲ್ಲ, ಇಬ್ರು ಕೂಡ ಬಂದೀವಿ, ಕೇಳ್ರಿ ಅತ್ತನ್ನ.
ಅಲ್ರಿ, ನಿಮ್ದು ಅದಿಲ್ಲ, ಕನ್ಫರ್ಮ್ ನೋಡ್ರಿ, ಫೋಟೋ ಗಿಟೋ ಏನ್ರಿ?
ಇಲ್ಲ, ಅವ್ನ್ ಸಾಮಾನು ತಗೊಂಬಿಡ್ರಿ ಸರ್, ನಿಮ್ದಾರ ತಗೊಂಬಿಡ್ರಿ.
ನಿಮ್ದಾರು ತೊಗೊಂಬಿಡ್ರಿ, ಅದಕ್ಕೇನಿಲ್ಲ, ಅಭ್ಯಂತರ ಇಲ್ಲ ನಮಗೇನು. ಅಲ್ಲಿ ರೋಡ್ನಾಗ ಬಿದ್ದಿತ್ತಲ್ಲ,
ರೋಡ ಬಿದ್ದಿತ್ತಲ್ಲ, ಅದಕ್ಕೆ ಹೇಳಿದ್ವಿ.
ತೊಗೊಂತೀರಾ? ಬೇಡ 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 ಅಂತ ಬಿಡ್ರಿ.
ಬೇಡ ಅಂತ ಬೇಡ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. So welcome or welcome back to my YouTube channel.
ಕುಂದ್ರ ಅಲ್ಲಿ ಸೀದಾ.
So guys guys ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ, ನನ್ನ ಜೊತೆಗೆ ನಮ್ಮ ಬ್ರೋ ಇದ್ದಾರೆ, ನಮ್ಮ ಟೀಮ್ ಅವರು ಗವಿ ಇದ್ದಾನೆ, ನಮ್ಮ ಜುಬೇರ್ ಬೈ ಇದ್ದಾನೆ. ಬ್ರೋ ಹಾಯ್ ಹೇಳಿ. ಹಾಯ್. ಸೊ ಇವತ್ತಿಂದ ಏನಪ್ಪ ವ್ಲಾಗ್ ಅಂದ್ರೆ ಬ್ರೋ, ಇವತ್ತು ನನ್ನ ಹತ್ರ Redmi Note thirteen five G phone ಇದು ಡೆಮೋ ಇದೆ ಪೂರ ಇದು. ಇದನ್ನ ಇಟ್ಕೊಂಡು ನಾವು ಎಲ್ಲಾದ್ರೂ ರೋಡಲ್ಲಿ ಇಟ್ಟು ಪ್ರ್ಯಾಂಕ್ ಮಾಡ್ಬೇಕಂತ ಮಾಡಿದ್ವಿ. ಆ ವಿಡಿಯೋ ಯಾವ ತರ ಬರುತ್ತೆ ಅಂತ ಹೋಗಿ ಇವಾಗ ಮಾಡೋಣ. ಸೊ ಗಾಯ್ಸ್, ಇವಾಗ ಒಂದು ಆರು ಫೆವಿಕಾಲ್ ಇದಾವೆ ನಮ್ಮ ಕಡೆ ಫೆವಿಕ್ವಿಕ್. ಸೊ ಇದೊಂದು ಫೋನ್ ಇದೆ. ಇವಾಗ ನಾವು ಬಸ್ ಸ್ಟ್ಯಾಂಡ್ ಹತ್ರ ಇಲ್ಲಾಂದ್ರೆ ಎಲ್ಲಾದ್ರೂ ಸ್ಟೇಡಿಯಂ ಹತ್ರ ಹೋಗಿ ಪ್ರ್ಯಾಂಕ್ ಮಾಡ್ಬೇಕಂತ ಮಾಡಿದೀವಿ. ಹೋಗ್ತಾ ಇದೀವಿ ಎಲ್ಲ ಇವಾಗ. Okay, let's go. Guys, finally auto ready ಆಗಿದೆ ನಮ್ದು. ಸೊ ಎಲ್ಲರೂ ಇವಾಗ ಹೋಗ್ತಾ ಇದೀವಿ. ಸೀದಾ ಇಲ್ಲಿಂದ ಬಸ್ ಸ್ಟ್ಯಾಂಡ್ ಹೋಗ್ತೀವಿ. ಬಸ್ ಸ್ಟ್ಯಾಂಡ್ ಹೋಗಿ ಅಲ್ಲಿ ಪ್ಲೇಸ್ ನೋಡ್ಕೊಂಡು ಜನಗಳು ಓಡಾಡ್ತಾರ ಇಲ್ಲ ಅಂತ ಎಲ್ಲ ನೋಡ್ಕೊಂಡು ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ ಇವಾಗ. Okay, let's go. ಮಮ್ಮ ಹೋಗಮ್ಮ. ಗವಿ ನೀರ್ ಆಮೇಲೆ ಕುಡಿಯೋಂತ ಬಾಣ ಹತ್ರ ಆಟೋ ಹತ್ರಿ. ಗವಿ ನಿಮ್ ಮುಂದೆ ಬಂದ್ಬಿಡು. ಸೊ ಗಾಯ್ಸ್, ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದೀವಿ.
ಎಲ್ಲ ಮಾಡ್ಬಿಡು ನೀನು.
ಸೊ ಗಾಯ್ಸ್, ಫೈನಲಿ ಇಲ್ಲೇ ಇಡ್ಬೇಕಂತ ಮಾಡಿದ್ವಿ ಫೋನ್ ಇವಾಗ. ಸೊ ಇಲ್ಲೇ ಮೇನ್ ಭಾಳ ಜನ ಅಡ್ಡಾಡೋದು ಇದು ಬಸ್ ಸ್ಟ್ಯಾಂಡ್ ಇದು. ಮುಂದ್ಗಡೆ ಸ್ವಲ್ಪ ಯಾರು ಇರ್ಲಾರ್ದಂಗೆ ನೋಡ್ಕೊಂಡು ಇಡ್ತೀವಿ ಫೋನ್ನ ಇವಾಗ. ಅಲ್ಲಿ ಇಡ್ತಾನೆ ಇವಾಗ ಫೋನ್ ಅವನ. ಮಮ್ಮ ಹೋಗ್ತಾ ಫೆವಿಕಾಲ್ ಫೆವಿಕಾಲ್ ಹಾಕ್ತಿದ್ದಾನೆ ಇವಾಗ. ಫೆವಿಕ್ವಿಕ್ ಸಾರಿ ಆಲ್ರೆಡಿ ಎಲ್ಲ ಅವ್ನಿಗೂ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದು ಅದಕ್ಕಂದಲೇ ಅವ್ನಿಗೆ ಇದು ಮಾಡಿಸ್ತಾ ಇದ್ದೀನಿ ನಾನು. ಇಟ್ಟ ಕೆಳಗಡೆ ಇಟ್ಟಿದ್ದಾನೆ, ಆಗ್ತಿಲ್ಲ. ಇಲ್ಲಿ ಹುಡುಗರೆಲ್ಲ ನೋಡ್ತಾ ಇದ್ದಾರೆ ಆಲ್ರೆಡಿ.
ಗಾಯ್ಸ್ ಆಲ್ಮೋಸ್ಟ್ ಎಲ್ಲವನ್ನೂ ನೋಡ್ತಾ ಇದ್ದಾರೆ ಗಾಯ್ಸ್ ಆಲ್ರೆಡಿ. ಇವಾಗ
अभी मजा आएगा ना भिड़ो।
ಯೂಟ್ಯೂಬ್ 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 ಒಳಗ A V I N. So guys already ಒಬ್ಬ ನೋಡ್ತಾ ಇದ್ದಾನೆ. ಸೊ ಇಲ್ಲಿ ಇನ್ನೊಂದು ಟೀಮ್ ಹೋಗ್ತಾ ಇದೆ, ನೋಡ್ಬೇಕು ಯಾವ ತರ ಬರುತ್ತಂತ. ವಿಡಿಯೋ ಇವನ್ ಕೈ ಕೊಟ್ಟಿನಿ, ನಾ ಇನ್ನೊಂದು ಫೋನಾಗ ವಿಡಿಯೋ ಮಾಡ್ತಾ ಇದ್ದೀನಿ ಗಾಯ್ಸ್ ಆಲ್ರೆಡಿ. ಬ್ರೋ ಆ ಕಡೆ ನೋಡ್ಬೇಡ್ರಿ ನೀವು ಯಾರು, ಆಕ್ಚುಲಿ ಪ್ರ್ಯಾಂಕ್ ವಿಡಿಯೋ ಅದು, ನೋಡ್ಬೇಡ್ರಿ ಗಾಯ್ಸ್. ಫೋನ್ ಇಲ್ಲೇ ಇಟ್ಟಿವಿ, ಎಲ್ಲರೂ ನನ್ನೇ ನೋಡ್ತಾ ಇದ್ದಾರೆ. ಸೊ ಅಲ್ಲಿಬ್ರು ಬಂದ್ರು ನೋಡಿ ಗಾಯ್ಸ್, ನೋಡಿ ಸುಮ್ನೆ ಹೊಂಟಾರೆ. ಇಲ್ಲಿ ನೋಡಿ ಇಲ್ಲಿ ಹುಡುಗರು
तू समझा? हाँ। नहीं, तू समझा नहीं।
समझ रहे हो?
ಬರ ಅದು ಅದು ಬರಂಗಿಲ್ಲ, ಹೋಗ್ಬಿಡ್ರಿ ಮುಗೀತದ ಅಷ್ಟೇ. ಒಂದಾದ್ಮೇಲೆ ಯಾರ್ದು ಅದ?
ನಿಮ್ಮ ಇದು ಕರೆಕ್ಟ್ ನೋಡ್ರಿ ಅಪ್ಪ.
ಶೋರೂಮ್ನಾಗ ಗಾಡಿ ತಗೊಳಕ್ ಬಂದೀವ್ರಿ ನಾವು.
ಏ ಸರಿ ಅಲ್ಲಿ ಪಾಪ.
ಎಲ್ಲಿ ಶೋರೂಮ್?
ಯಾವ ಶೋರೂಮ್ ಬಂದಿರಿ?
ಇಲ್ಲ,
ಅಲ್ಲಿ ನಿಮ್ದ ನಿಮ್ದ ನೋಡ್ರಿ ಕರೆಕ್ಟ್ ನಿಮ್ದ ನಿಮ್ದ
ಇದನ್ನ ಇದನ್ನ ತೊಗೊಂಡ ನೋಡ್ರಿ ಅತ್ತ ಕೇಳ್ರಿ.
ನೀವು ಇವ್ರು ತೊಗೊಂಬಂದಿರಿ ನೀವು?
ಅಲ್ಲ, ಇಬ್ರು ಕೂಡ ಬಂದೀವಿ, ಕೇಳ್ರಿ ಅತ್ತನ್ನ.
ಹ್ಮ್ ಅಲ್ರಿ ನಿಮ್ದು ಅದಿಲ್ಲ ಕನ್ಫರ್ಮ್ ನೋಡ್ರಿ ಫೋಟೋ ಗಿಟೋ ಏನ್ರ?
ಅದ ಲಾಕ್ ತೆಗೀರಿ, ಅದ ಲಾಕ್ ತೆಗೀರಿ,
ಲಾಕ್ ಎಲ್ಲಿ ಓಪನ್ ಹಾಕವ್ರಿ ಇದ್ರದ್ದು?
ಮತ್ತೆ ನಿಮ್ದ ಅಲ್ರಿ, ಮತ್ತೆ ಲಾಕ್ ಓಪನ್
ಲಾಕ್ ಓಪನ್ ಮಾಡ್ರಿ.
ಇದ್ರದ್ದೇ
ಇದ್ರದ್ದು
ತೊಗೊಂಬಿಡ್ರಿ.
ಅಲ್ಲ
ಅಲ್ರಿ, ಅಲ್ಲಾರಲ್ಲಿ ತೋರಿ.
ಅಲ್ರಿ ನಿಮ್ದ ಅಂದ್ರಲ್ಲ ತೊಗೊಂಬಿಡ್ರಿ. ಬೇಡ, ಏ ನಾವ್ ಅವ್ರ ಇವ್ರು ತಗೊಂಡ್ರಿ
ಏ ಅವ್ರವ್ರದ್ದು ಮುಟ್ಟಂಗಿಲ್ಲ ಅವ್ನ ಸಾಮಾನು. ತೊಗೊಂಬಿಡ್ರಿ ಸರ್, ನಿಮ್ದಾರ ತೊಗೊಂಬಿಡ್ರಿ.
ನಿಮ್ದ ತೊಗೊಂಬಿಡ್ರಿ, ಅದಕ್ಕೇನಿಲ್ಲ ಅಭ್ಯಂತರ ಇಲ್ಲ ನಮಗೇನ. ಅಲ್ಲಿ ರೋಡ್ನ ಬಿದ್ದಿತ್ತಲ್ಲ
ರೋಡ್ನ ಬಿದ್ದಿತ್ತಲ್ಲ ಅದಕ್ಕ ಹೇಳಿದ್ವಿ.
ತೊಗೊಂತೀರಾ? ಬೇಡ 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 ಅಂತ ಬಿಡ್ರಿ.
ಬೇಡ ಅಂತ ಬೇಡ ಮಾವ, ಬೇಡ ಅಂದ್ರೆ ಅಲ್ಲಿ ಫೆವಿಕಾಲ್ ಹಚ್ಚಿ ಒಳ್ಳೆ ಅಲ್ಲೇ ಹೋಗು,
ಒಳ್ಳೆ ಅಲ್ಲೇ ಇಟ್ಬಿಡ್ತೀನಿ ಬೈಕೆಲ್ಲ.
ಅಲ್ಲೇ ಹೋಗು ವಾಪಸ್. ಓಕೆ ಅಜ್ಜರ, ಅಲ್ಲಿ ಪ್ರ್ಯಾಂಕ್ ವಿಡಿಯೋ ಮಾಡಕತ್ತೀವಿ ನಾವು, ಫೆವಿಕಾಲ್ ಹಚ್ಚಿ ಅದಕ್ಕೆ ಇಟ್ಟಿವಿ ಒಳಗ. ನೀವ್ ಯಾವಾಗ ತಗೊಂಡಿದ್ರಿ?
ಇದ್ರ ಇದಾದ ಅಲ್ಲ ಅಲ್ಲ ಅಲ್ಲ, ನಾವು ಟ್ರ್ಯಾಕ್ಟರ್ ತಗೊಂಡು ಇರೋ ಬೈಕು ಕಚ್ಚಿಟ್ರಿ ಅದು.
ಶೋರೂಮ್ ಹೋಯ್ತ್ರಿ ಅಂತಾರಕ್ಕ. ಹೌನ್ರಿ, ಬಿಗು ಕುಂತಿತ್ ಬಿದ್ದು ಗುಟ್ಲೆ ಬಿಗು ಕುಂತಿತ್ತು ಅಂದ್ರ ಅಜ್ಜಾರ್ ಅದಕ್ಕ.
ಸೊ ಗಾಯ್ಸ್, ಫೈನಲಿ ವಿಡಿಯೋ ಮುಗೀತು. ಈ ವಿಡಿಯೋ ಮಾಡಿದ್ದು ಬರೇ ತಮಾಷೆಗೆ, ಯಾರಿಗೂ ನಾವು ಆ ಥರ ಕಾಡಿಸ್ಬೇಕಂತ ಇದು ಏನು ಮಾಡಿಲ್ಲ. ಓನ್ಲಿ ಇದು ಮನರಂಜನೆಗೋಸ್ಕರ ಮಾಡಿರೋದು. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಓಕೆ, ಟಾಟಾ, ಬಾಯ್ ಬಾಯ್.
ಬಾಯ್.